ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಳ್ಳೂರು ನಾಯ್ಕ ಅಂತೇಳಿ, ಇಬ್ಜಾಲು, ನಂಜನಗೂಡು ತಾಲೂಕು, ಹುಲ್ಲಳ್ಳಿ ಹೋಬಳಿ, ಮೈಸೂರು ಡಿಸ್ಟಿಕ್ಟು. ಏನಂದ್ರೆ ನಾನು ಇಲ್ಲಿ ಮಾಡಿರೋದು ಒಂದು ಅರ್ಧ ಎಕರೆ ಶುಂಠಿ ಅಷ್ಟೇ, ಜಾಸ್ತಿನೂ ಮಾಡಿಲ್ಲ. ಅಂದ್ರೆ ಶುಂಠಿಗೆ ಹೇಳ್ತಾಯಿದ್ರು ರೈತರು ಹೇಳ್ತಾರೆ ಯಥೇಚ್ಛ ಖರ್ಚು ಬರ್ತದೆ ಅನ್ನೋ ದೆಸೆಯಿಂದ ನಾನು ಅರ್ಧ ಎಕರೆ ಮಾತ್ರ ಮಾಡಿರೋದು. ಇಲ್ಲಿರೋದು ಒಟ್ಟು ನಂದು 3 ಎಕರೆ, 3 ಎಕರೆ ಅರ್ಧ ಎಕರೆ ಮಾತ್ರ ಮಾಡಿದ್ದೀನಿ. ನಾವು ಮಾಡಬೇಕು ಬೇಸಾಯ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಏನಂದರೆ ಇದು ಜನವರಿಲೇ ಸ್ಟಾರ್ಟ್ ಮಾಡಬೇಕು ಉಳುಮೆನ. ಜನವರಿ ಉಳುಮೆ ಅಂದರೆ ಸಿಂಗಲ್ ನೇಗ್ಲು ಅಂತ ಬರ್ತದೆ, ಅದೊಂದು ಒಂದು ಟೈಮ್ ಮಾಡಿಸ್ಬೇಕು. ಮತ್ತು ಸೆಕೆಂಡ್ ಟೈಮು 5 ನೇಗ್ಲು ಅಂತ ಬರ್ತದೆ, ಹತ್ರ ಮಾಡಿಸ್ಬೇಕು. ಮತ್ತು ಅದೊಂದು ಆದ ಒಂದು 15-20 ದಿವ್ಸಕ್ಕೆ ಏನು ಮಾಡಬೇಕು ಅಂದರೆ ನೋಟ್ರಿ ಕಂಟು ಗೊಬ್ಬರ ಮತ್ತು ನಮ್ಮ ದನಿ ಗೊಬ್ಬರ ಫೆಬ್ರವರಿ ತಿಂಗಳಲ್ಲಿ ನಾಟಿ ಮಾಡಿದ್ರೆ ಉತ್ತಮವಾದ ಬೆಳೆ ತಗೋಬೋದು. ಯಾಕೆಂದರೆ ಹೊಸ ಬಿಸಿಲಲ್ಲಿ ಚೆನ್ನಾಗಿ ಮುಣ್ಕಾದಿರ್ತದೆ. ಮತ್ತು ನಾವು ಯಥೇಚ್ಛ ಸ್ವಲ್ಪ ಆ ಟೈಮಲ್ಲಿ ಸ್ವಲ್ಪ ಒಂದು ತಿಂಗಳು 2 ತಿಂಗಳು ನೀರು ಜಾಸ್ತಿ ಕೊಟ್ಟರೆ ಚೆನ್ನಾಗಿ ಗಿಡ ಮೊಳಕೆ ಬರುತ್ತೆ. ಮೊಳಕೆ ಬಂದ ಮೇಲೆ ಏನಾಗುತ್ತೆ ಅಂದರೆ ಅಷ್ಟೊತ್ತಿಗೆ ಮಾರ್ಚಿ ಏಪ್ರಿಲ್ಗೆಲ್ಲ ಮಳೆ ಸ್ಟಾರ್ಟ್ ಆಗುತ್ತೆ. ಈ ಶುಂಠಿ ಬೆಳೆಗೆ ಅದ ಕಾರ್ಯಕ್ರಮ ಅಂತ ನಾವು ಹೇಳ್ಬೇಕು ಅಂತ ಹೇಳಿದ್ರೆ ಇದು ಜನವರಿಲಿ ಸ್ಟಾರ್ಟ್ ಮಾಡ್ಕೋಬೇಕು. ಜನವರಿ ಸಂಕ್ರಾಂತಿ ಆದಮೇಲೆ, ಜನವರಿ ಸಂಕ್ರಾಂತಿ ಆದಮೇಲೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಏನಂದರೆ ನೇಗಿಲು ಒಂದು ಸಿಂಗಲ್ ನೇಗಿಲಲ್ಲಿ ಒಂದು ಸಾರಿ ಉಳುಮೆ ಮಾಡಿಸೋದು, ಮತ್ತು 5 ನೇಗಿಲಲ್ಲಿ ಒಂದು ಸಾರಿ ಉಳುಮೆ ಮಾಡಿಸೋದು, ಮತ್ತು 5ನೇ ಉಳುಮೆ ಮಾಡಿಸಿದಾಗ ಏನು ಮಾಡಬೇಕು, ಕೊಟ್ಟಿಗೆ ಗೊಬ್ಬರ ಇದೆಲ್ಲ ಕೊಟ್ಟಿಗೆ ಗೊಬ್ಬರನ ಹೆಚ್ಚಿಸ್ಬೇಕು. ಹೆಚ್ಚಿಸ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಯಥೇಚ್ಛವಾಗಿ ಹೆಚ್ಚಿಸ್ಬಿಟ್ಟು ಅದೇ ಮಾಡ್ಬಿಟ್ಟು ಉಳುಮೆ ಮಾಡಿದಾಗ ಏನಾಗುತ್ತೆ, ಎಲ್ಲ ಮಣ್ಣಿಗೆ ಹದ ಮಾಡಬೇಕು. ಅದೇ ಮಾಡೋದಾದ್ಮೇಲೆ ಏನಾಯಿತು ಅಂದರೆ ನೋಟ್ರಿ ಹೊಡಿಬೇಕು. ನೋಟ್ರಿ ಹೊಡೆದ್ಮೇಲೆ ಏನು ಮಾಡ್ತು, ಮತ್ತೆ ಒಂದು ವಾರ 15 ದಿವಸ ರೆಸ್ಟ್ ಕೊಡಬೇಕು. ರೆಸ್ಟ್ ಕೊಟ್ಟಾಗ ಏನಾಗುತ್ತೆ ಅಂದರೆ ಭೂಮಿಗೆ ಎಲ್ಲ ಸ್ವಲ್ಪ ಬೆರಕೆ ಐತೆ. ಬೆರಕೆ ಆದಾಗ ಎಲ್ಲ ಪೌಡ್ರ್ ಟೈಪ್ ಇರ್ತದೆ. ಪೌಡ್ರ್ ಟೈಪ್ ಇರ್ತದೆ ನಮ್ಮ ಟ್ಯಾಕ್ಟ್ರಲ್ಲಿ ಏನು ಮಾಡಬೇಕು, ಬೆಡ್ ಅಂತ ಬರ್ತದೆ ಸ್ವಲ್ಪ, ಎಷ್ಟು ಒಂದು 3 ಅಡಿ ಬೆಡ್ಡು, 3 ಅಡಿ ಬೆಡ್ ಮಾಡ್ಕೊಬಿಟ್ರೆ ಏನಾಗುತ್ತೆ ಅಂದರೆ 3 ಅಡಿ ಬೆಡ್ಡಲ್ಲಿ ಇದು ಬರ್ತದೆ. ಏನಂತ ಬೆಡ್ ಮಾಡಿ ಫಸ್ಟು 3 ಅಡಿ ಬೆಡ್ ಅದ ಮಾಡ್ಬಿಡೋದು. ಅದ ಮಾಡ್ಬಿಟ್ಟು ಏನು ಮಾಡಬೇಕು ಅಂದರೆ ಆಗ ನಾವು ಶುಂಠಿನ ಬಿತ್ತು ಶುಂಠಿ, ಅದರಲ್ಲೂ ಮುಖ್ಯವಾಗಿ ಬಿತ್ತು ಶುಂಠಿ ಹೇಗೆ ಸೆಲೆಕ್ಷನ್ ಮಾಡಬೇಕು ಅನ್ನೋದು ಅದು ಫಸ್ಟು ಮುಖ್ಯವಾದ್ದು. ಹೇಳಿ ಶುಂಠಿ ಸಿಗುತ್ತೆ ಎಲ್ಲ, ನಾವು ರೈತರಿಗೆ ಗೊತ್ತಿಲ್ಲ, ಎಲ್ಲೋ ಹೋಗ್ತಾರೋದು, ಯಾರೋ ಬೆಳೀತಾರ ಏನೋ ಮಾಡ್ತಾರೆ ಅಂದ್ಬಿಟ್ಟು ಹೋಗಿ ತಗೊಬಂದ್ಬಿಡು ಅತ್ತ ಅಂದ್ಬಿಟ್ಟು ಹಾಕ್ಬಿಟ್ಟಾಗಿರುತ್ತೆ. ಮೊದಲೇ ಆ ಬೆಡ್ಡಲ್ಲಿ ಅಲ್ಲಿ ರೋಗ ಇರ್ತದೆ ಆ ಗಿಡಕ್ಕೆ, ಆ ರೋಗ ಬಂತ ನಾವು ಭೂಮಿ ತಗೊಂಡು ನಮಗೂ ರೋಗನೇ ಬರೋದು. ಅದೇನ ಬೀಜೋಪಚಾರ ಅಂತ ಅದು ಶುಂಠಿ ಹೊರಗಡೆ ತಂದ್ರೂ ಅದಕ್ಕೆ ಬೀಜೋಪಚಾರ ಅನ್ನೋದು ಮಾಡಬೇಕು ನಾವು. ಕೆಲವು ಬೀಜೋಪಚಾರ ಮಾಡಿ ಅದ ಮತ್ತು ಫಸ್ಟು ಸೆಲೆಕ್ಷನ್ ಮಾಡಿದೆ ಶುಂಠಿನ ಬೀಜೋಪಚಾರ ಮಾಡಿ ಅದ. ಬೀಜೋಪಚಾರ ಮಾಡಿ ಅದು ನಾವು ಯಾವಾಗ ಉಳುಮೆ ಸ್ಟಾರ್ಟ್ ಮಾಡ್ತೀವಿ ನಾವು ಇದು ಫೆಬ್ರವರಿಲಿ, ಆಗ ಶುಂಠಿನ ನೋಡಿ ಜಾಗ ನೋಡಿ ತಂದ್ಬಿಟ್ಟು ಅದನ್ನು ನಾವು ಸ್ಟೋರೇಜ್ ಮಾಡ್ಕೋಬೇಕು. ಅದಕ್ಕೆ ಮತ್ತು ಕೆಲವು ಕ್ಲೋರಿ ಪರ್ಪಸ್ಸು ಮತ್ತು ಅದಕ್ಕಂತ ಒಂದು ಪೌಡ್ರ್, ಇದ್ರ ಪೌಡ್ರ್ ಬರ್ತದೆ, ಯಾವುದು ಬಾಸ್ಟಿನ್ ಪೌಡ್ರು, ಇವೆಲ್ಲನೂ ಸ್ವಲ್ಪ ಮಿಕ್ಸ್ ಮಾಡಿ ನೀರು ಉನಿ ಹಾಕಿ ಮತ್ತು ಎಲ್ಲ ಅಜ್ಜಿ ಮತ್ತೆ ಮಾಡಿ ಅದು ಒಂದು ಕಡೆ ತುಂಬ ತಣ್ಣಗಿರೋಂಥ ಸ್ಥಳದಲ್ಲಿ ಅದು ಇಟ್ಕೋಬೇಕು. ಇಟ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಾವು ಫೆಬ್ರವರಿ ಲಾಸ್ಟು ಮತ್ತು ಮಾರ್ಚ್ ಫಸ್ಟ್ ವೀಕಲ್ಲಿ ಏನು ಮಾಡಬೇಕು, ಅದು ನಾಟಿ ಸ್ಟಾರ್ಟ್ ಮಾಡಬೇಕು. ಒಂದು ಬೆಡ್ಗೆ ಒಂದಂತ ಆ್ಯಕ್ಚುಲಿ ಮುಕ್ಕಾಲಡಿ ಒಂದಡಿ ಗ್ಯಾಪಲ್ಲಿ ಪ್ರತಿಯೊಂದು ನಾಟಿ ಮಾಡ್ಕೊಂಡು ಹೋಗ್ಬೇಕು.
20 ಅಡಿ ಒಂದು ಬೆಡ್ 20 ಅಡಿ ಅದು ನಾವು ಹಾಕೋದು ಗಿಡನ ಗಿಡದಿಂದ ಗಿಡಕ್ಕೆ ಮುಕ್ಕಾಲಡಿಯಿಂದ ಒಂದಡಿ ಗ್ಯಾಪ್ ಇರಲಿರಬೇಕು. ಇದ್ದಾಗ ಮಾಡ್ಕೊಂಡು ಹೋಗ್ಬೇಕು. ಮಾಡ್ಕೊಂಡು ಅದಕ್ಕಂದ್ರೆ ಕೆಲವು ಒಂದಡಿ ಮತ್ತು ಮುಕ್ಕಾಲಡಿಗೆ ನಾವು ನಾಟಿ ಮಾಡುವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಪರೋಟ ಕಾಳು ಅಂತ ಬರ್ತದು, ಮತ್ತು DAP, ಬೇವಿನ ಹಿಂಡಿ, ಇವು ಮೂರು ಮಿಕ್ಸ್ ಮಾಡ್ಕೊಂಡು ಒಂದೊಂದು ಕುಳಿಗೂ ಒಂದು 50 ಗ್ರಾಮಿಂದ 100 ಗ್ರಾಮ್ ಇಟ್ಕೊ ಹೋಗ್ತಾ ಇರಬೇಕು. ಅದು ಮಿಕ್ಸ್ ಮಾಡ್ಕೊಂಡದ ಇಟ್ಕೊ ಹೋಗ್ತಿದ್ದಾಗ, ಇಟ್ಕೊ ಹೋದಾಗ ಏನಾಗುತ್ತೆ, ಅದಕ್ಕೆ ಬರೋಂಥದ್ದು ರೋಗಗಳು ಮತ್ತು ಹುಳ ಇರ್ತವೆ, ಗೊಣ್ಣೆ ಹುಳ ಇರ್ಬೋದು ಮತ್ತು ಗೆದ್ದಲು ಇರ್ಬೋದು, ಅದು ಯಾವುದು ತಿನ್ನಲ್ಲ. ತಿಂದಾಗ ಮತ್ತೆ ಭಾರಿ ಚೆನ್ನಾಗಿ ಬರ್ತದೆ ಅದು. ಮತ್ತು ಅದನ್ನೆಲ್ಲ ಮತ್ತು ಮಾಡಾದ್ಮೇಲೆ ಏನು ಮಾಡಬೇಕು ಅಂದರೆ ಒಂದು ಹಂತದಲ್ಲಿ ನೀರು ಹೊಡ್ಕೊಂಡು ಹೋಗ್ತಾ ಇರಬೇಕು. ಏನು ಒಂದೊಂದು ತಿಂಗ ನೀರು ಕಂಟಿನ್ಯೂ ಹೊಡಿಬೇಕು. ಕಂಟಿನ್ಯೂ ಹೊಡೆದಾಗ ಏನಾಗುತ್ತೆ ಅಂದರೆ ನೀರು ಅಂದರೆ ಸ್ವಲ್ಪ ಮೊಳಕೆ, ಒಂದು ತಿಂಗಾದ್ಮೇಲೆ ಮೊಳಕೆ ಸ್ಟಾರ್ಟ್ ಆಗುತ್ತೆ. ಒಂದು ತಿಂಗಾದ್ಮೇಲೆ ಮೊಳಕೆ ಸ್ಟಾರ್ಟ್ ಆದಾಗ ಏನಾಗುತ್ತೆ ಅಂದರೆ ನಾವೇನು ಮಾಡೋದು, ಯಥೇಚ್ಛವಾಗಿ ಅಂಗಡಿಗಳಿಗೆ ಗೊಬ್ಬರ ಸಿಕ್ಕುತ್ತೆ ತಂದು ಸುರಿಯೋದು ಮಾಡೋದು ಇವೆಲ್ಲ ಮಾಡೋಕೆ ಹೋಗ್ಬಾರ್ದು. ಆ ಟೈಮಲ್ಲಿ ಏನಿದ್ರು ಸಾಮಾನ್ಯವಾಗಿ ನಮ್ಮಲ್ಲಿ ನಾಟಿ ದನದ ಗಂಜಲ, ಹಸುವಿನ ಗೋಮೂತ್ರ ಇದನ್ನೆಲ್ಲ ಒಂದು 200 ಲೀಟರ್ ಕೊಳೆಯೋಕೆ ಇಟ್ಕೊಬಿಡ್ಬೇಕು. ಆ ಟೈಮಲ್ಲಿ ಇಟ್ಕೊಂಡಾಗ ಏನಾಗುತ್ತೆ ಗೊತ್ತಾ, ಅದೇನು ಮಾಡಬೇಕು, ಅದು ಇಟ್ಕೊಬಿಟ್ಟು ಒಂದು 15 ದಿವಸ ಆದಮೇಲೆ ಅದೇನು ಮಾಡಬೇಕು ಅಂದರೆ ಎಲ್ಲ ಸ್ವಲ್ಪ ಫಿಲ್ಟರ್ ಮಾಡ್ಕೊಂಡು ಸುಮ್ಮನೆ ತೆಳ್ಳಗೆ ಸ್ಪ್ರೇ ಮಾಡಿಬಿಟ್ಟು ಸಾಕೋದು. ಸ್ಪ್ರೇ ಮಾಡಿದಾಗೈತ ಅದು ಆಟೋಮೆಟಿಕ್ಕಾಗಿ ಮೊಳಕಿದ್ದೆಲ್ಲ ಸ್ವಲ್ಪ ಹಸಿರು ಬರ್ತದೆ. ಹಸಿರು ಬಂದಾಗ ಮೇಲಕ್ಕೆ ಬಂದ ಮೇಲೆ ಏನು ಮಾಡಬೇಕು, ನಾವು ಏನು ಶಿಫಾರಸು ಗೊಬ್ಬರ ಇರ್ತದೆ ಅಂದರೆ ಪೊಟಾಸು, DAP ಮತ್ತು ಯೂರಿಯಾ, ಸಲ್ಫೇಟು ಇವ ತೆಳ್ಳಗೆ ಗೊಬ್ಬರನ ಮೇಲೆ ಇಟ್ಕೊಂಡು ಹೋಗಿ ಮತ್ತು ಇನ್ನೊಂದು ಏನಂದರೆ ಮೇಲೆ ತೆಳ್ಳಗೆ ನೀರು ಕೊಟ್ಕೊ ಹೋಯ್ತಾ ಇರಬೇಕು. ಏನು ದಿನಕ್ಕೆ ಕನಿಷ್ಠ ಅಂದ್ರೆ ಒಂದು ಅರ್ಧ ಗಂಟೆನಾರ ಮಳೆ ಇಲ್ಲದ ಸಮಯದಲ್ಲಿ ಒಂದು ಅರ್ಧ ಗಂಟೆ ಡೈಲಿ ಒಂದು ಅರ್ಧ ಗಂಟೆ ನೀರು ಕೊಟ್ಕೊ ಹೋಯ್ತಾನೆ ಇರಬೇಕು. ನೀರು ಕೊಟ್ಕೊಂಡ ನಂತರ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ತ್ಯಾವ ಭೂಮಿ ಬೆಡ್ಡಲ್ಲಿ ತ್ಯಾವ ಇರಲ್ಲ ಅದು. ಮತ್ತು ಜಾಸ್ತಿ ಈಗ ನಮ್ಮ ಪ್ರದೇಶಗಳಲ್ಲಿ ಜಾಸ್ತಿ ಮಳೆ ಬೀಳಲ್ಲ, ಮಲೆನಾಡಲ್ಲಾದ್ರೆ ಮಳೆ ಬೀಳ್ತದೆ, ನಮ್ಮಲ್ಲಿ ಮಳೆ ಮಲೆನಾಡಲ್ಲ, ನಮ್ದು ಏನಿದ್ರು ಸ್ವಲ್ಪ ಡ್ರೈ ಲ್ಯಾಂಡ್ ಇದ್ರ ದೇಶದಿಂದ ನಾವು ದಿನಕ್ಕೊಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ಆದರೂ ನೀರು ಕೊಟ್ಕೊ ಹೋಯ್ತಾ ಇರಬೇಕು. ತೊರ್ಕೊ ಹೋಯ್ತಾ ಇದ್ದರೆ ಏನಿದ್ರು ಒಂದು ಅಂದಾಜು ಒಂದು 3 ತಿಂಗಳ 3.5 ತಿಂಗಳು ಆದಮೇಲೆ ಏನಾಗುತ್ತೆ ಅಂದರೆ ನೋಡಿ, ಇದು ಆ್ಯಕ್ಚುಲಿ ನೀವು ನೋಡ್ತಿರೋದು ಇದು ಈ ಬೆಳೆ ಏನಂದರೆ ಇದು 4 ತಿಂಗಳ ಬೆಳೆ. 4 ತಿಂಗಳ ಬೆಳೆ ಆಲ್ಮೋಸ್ಟ್ ಅಲ್ಲೂ ಈಗ ಗೊಂಡೆ ಬಂದಿದೆ, ಎಲ್ಲ ಬಂದಿದೆ, ಈಗ ಗೊಂಡೆ ಬಂದಿದೆ. ನಾವು ಇಷ್ಟೆಲ್ಲ ಸ್ವಲ್ಪ ಇದು ಹಸ್ರಾಗಿ ಕಾಣಬೇಕು ಅಂತ, ಎಲ್ಲ ಹಸ್ರಾಗಿರ್ಬೇಕು ಅಂತ ಹೇಳಿದ್ರೆ ಕಾರಣ ಅಂತ ಹೇಳಿದ್ರೆ ಜೀವಾಮೃತ ಮೇನು. ಈ ಥರ ಇದ್ದರೆ 200 ಲೀಟ್ರ್ ನೀರು ಆ್ಯಕ್ಚುಲಿ ಆ 200 ಲೀಟ್ರ್ ನೀರಿಗೆ 200 ಲೀಟ್ರಿಗೆ ನಾವು 150 ಲೀಟ್ರ್ ಒಂದು ಡ್ರಮ್ ಮಾಡ್ಕೊಂಡ್ರೆ ಅದಕ್ಕೆ 20 kg 20 litre ಗೋಮೂತ್ರ, 10 kg ಸಗಣಿ, 2 kg ಕಡಲೆ ಹಿಟ್ಟು, 2 kg ಇದು ಬೆಲ್ಲ, ಮತ್ತು ಒಂದು 2 ಲೀಟ್ರ್ ಹಾಲು. ಮತ್ತು ವೇಸ್ಟು ನಮ್ಮ ಮನೆ ಮೇಲೆ ಸಹ ಹೆಂಗಿದ್ರು ಸರ್, ರೈತ ಆದಮೇಲೆ ರೈತ ಆಗಿದೆ, ಅದರ ಉಳಿದದ್ದು ವೇಸ್ಟ್ ಇರ್ತದೆ ಸರ್, ಹಸಿನ ಹಾಲು ಹಾಳು ಮುಳು ಅದು ತಂದು ಮಿಕ್ಸ್ ಮಾಡೋದು. ಮತ್ತು ಬೇವಿನ ಸೊಪ್ಪಿದೆಯಲ್ಲ, ಬೇವಿನ ಸೊಪ್ಪು ಮತ್ತು ಇದು ಸೋರೆಕಾಯಿ ಕರಿ ಒಂದು ಉಂಡೆ ಸೋರೆಕಾಯಿ ಬರ್ತದೆ ನಮ್ಮ ಈ ಮಾಮೂಲಿ ತಿನ್ನೋ ಸೋರೆ ಅಲ್ಲ, ಅದು ಬೇರೆ ಕಪ್ಪು ಸೋರೆ ಇನ್ನೊಂದು ಬರ್ತದೆ, ಆ ಸೋರೆ ಸೊಪ್ಪು.
ನೋಡಿ, ಜೀವಾಮೃತ ಮಾಡೋ ವಿಧಾನ ಅಂತ ಹೇಳ್ಬೇಕು ಅಂತ ನಿಮಗೆ ಅರ್ಥವಾಗಿ ಹೇಳ್ಬೇಕು ಅಂದರೆ, ಇದು 200 ಲೀಟ್ರ್ ನೀರು ಡ್ರಮ್ಮು. ಇದು ನಾವು ಒಂದು 150 ಲೀಟ್ರ್ ನೀರು ಹಾಕಬೇಕು. ಇದಕ್ಕೆ ಒಂದು 20 ಲೀಟ್ರ್ ಗಂಜಲ, ಒಂದು 10 kg ಕೊಟ್ಟಿಗೆ ದನದ ತುಪ್ಪ ಇದೆಯಲ್ಲ, ತುಪ್ಪ ಅದು, ಮತ್ತು ಕಡಲೆ ಹಿಟ್ಟು, ಒಂಚೂರು ನಮ್ಮಲ್ಲಿ ವೇಸ್ಟ್ ಮತ್ತು ಮೊಸರು, ಮಜ್ಜಿಗೆ, ಹಾಲು, ವೇಸ್ಟ್ ಹಾಲುಗಳು ಇವೆಲ್ಲ ಉಯ್ಕೊಳೋದು. ಮತ್ತು ಬೇವು ಸೊಪ್ಪು, ಮತ್ತು ಸೋರೆ ಸೊಪ್ಪು ಅಂತ ಬರುತ್ತೆ, ಭಾಳ ಇಂಪಾರ್ಟೆಂಟ್, ಭಾಳ ಚೆನ್ನಾಗಿರುತ್ತೆ ಸೋರೆ ಸೊಪ್ಪು ಅಂತ ಹೇಳ್ಬಿಟ್ಟು. ಅದು ಭಾರಿ ಕಹಿ ಅಂದರೆ ಕಹಿ, ಬೇವು ಸೊಪ್ಪಿಂತ ಕಹಿ, ಮತ್ತು ಫಲವತ್ತತೆಗೂ ಅದು ಭಾರಿ ಒಳ್ಳೆಯದು. ಅದು ಎಲ್ಲ ಕೊಳೆ ಹಾಕ್ಬಿಟ್ಟು ನಾವು ಏನು ಮಾಡ್ಬಿಡ್ತೀವಿ ಅಂದ್ರೆ ಜೀವಾಮೃತ ಅಂತ ಅದೇ ತಯಾರಾಗುತ್ತೆ. ಆಮೇಲೆ ಬೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಅದನ್ನು ನಾವು ಏನಿದ್ರು ನೇರವಾಗಿ ಎತ್ತಿಕೋಬೋದು. ಇವೆಲ್ಲನೂ ಸ್ವಲ್ಪ ಉನಿ ಹಾಕ್ಬಿಟ್ಟು ನೀವು ಅದು ಮಡಿಕೊಂಡಿದ್ದು, ಈಗ ನೀವು ಕೊಳೆ ರೋಗ ಅನ್ನೋದೇ ಬರ್ತಂತ ತಿಳ್ಕೊಬಿಡಿ. ಕೊಳೆ ರೋಗವನ್ನು ಜಾಗಕಣೆ ಮತ್ತು ಎಲ್ಲಿ ಬರ್ತದೆ ಅಲ್ಲಲ್ಲಿ ಕೆಂಚು ಬರೋದು ಜಾಸ್ತಿ ಇದು. ಅಲ್ಲಲ್ಲ ಅದು ಸ್ಪ್ರೇ ಮಾಡ್ಕೊಂಡು ಬಂದರೆ ನಮಗೆ ಬೇರೆ ಅಂಗಡಿಗಳಲ್ಲಿ ತಕ್ಕಂಥ ಔಷಧಿಗಳು ಮತ್ತು ಈ ಕೆಮಿಕಲ್ ಇವೆಲ್ಲ ಅವೆಲ್ಲ ಯೂಸ್, ಅವೆಲ್ಲ ಎಷ್ಟೋ ಅವಾಯ್ಡ್ ಆಗುತ್ತೆ ಖರ್ಚು. ಇವತ್ತು ಒಂದು ಹೇಳ್ತಾರೆ ಒಬ್ಬರು, 1 ಎಕರೆ ಮಾಡ್ತೀವಿ 5 ಲಕ್ಷ ಖರ್ಚು ಮಾಡ್ತೀವಿ. 5 ಲಕ್ಷ ಆ್ಯಕ್ಚುಲಿ ಖರ್ಚು ಮಾಡಬೇಕಾಗಿಲ್ಲ. ನಾವೆಲ್ಲ ಇವೆಲ್ಲ ನಮ್ಮಲ್ಲಿ ಇರುವಂತೆ ಉಪಯೋಗಿಸ್ಕೊಂಡು 5 ಲಕ್ಷ ಖರ್ಚು ಮಾಡಬೇಕಾಗಿಲ್ಲ. ಬೆಳೆನೂ ಚೆನ್ನಾಗಿ ಬರ್ತದೆ, ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ. ಇದ್ರ ದೇಶದಿಂದ ಏನಿದ್ರು ಸಾಮಾನ್ಯ ಗೋಮೂತ್ರದಲ್ಲಿ ಮಾಡೋಂಥದ್ದು ಮಾಡ್ಕೊಳ್ಳೋದು ಭಾರಿ ಚೆನ್ನಾಗಿ ಬರ್ತದೆ. ಮತ್ತು ಇದು ಈಗ 3.5 ತಿಂಗಳಾಗಿದೆ, ನಮ್ಮಲ್ಲಿ ಯಾವುದೇ ಸಮಸ್ಯೆ ಕಂಡು ಬಂದಿಲ್ಲ. ಮಧ್ಯದಲ್ಲಿ ಹಾಗೂ ಸ್ವಲ್ಪ ಸ್ವಲ್ಪ ಇದು ಕೊಳೆ ರೋಗ ಕಾಣ್ತು ಇವೆಲ್ಲ ಮಾಡಿದ್ಮೇಲೆ ಸ್ವಲ್ಪ ಕಂಟ್ರೋಲ್ ಆಗಿದೆ. ಈಗ ಸದ್ಯದಲ್ಲಿ ಕಂಟ್ರೋಲ್ ಆಗಿದೆ, ಈಗೇನು ತೊಂದರೆ ಇಲ್ಲ. ಈ ಬೆಳೆ ಬರಬೇಕು ಅಂತಂದರೆ ಒಂದು ವರ್ಷ ಬೇಕು, ಒಂದು ವರ್ಷ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅಂದರೆ ನಮ್ಮ ಕೆಲವು ರೋಗ ಆಳುಮುಳು ಇದಾದಾಗ ಏನು ಮಾಡ್ತಾರೆ, 8 ತಿಂಗಳು ಕೇಳೋದು, 7 ತಿಂಗಳು ಕೇಳೋದು ಮಾಡ್ಬಿಡ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಏನು ಇದು ರೋಗ ಅನ್ನೋದು ಬಂದದ್ದು ಯಾರೂ ತಪ್ಪಿಸೋಕ್ಕಾಗಲ್ಲ ಅಲ್ವಾ? ಇದರಿಂದ ನಾವು ಸ್ವಲ್ಪ ಆದಷ್ಟು ಏನು ಮಾಡೋದು, ನಾವು ತೋಟದಲ್ಲಿ ನಮ್ಮಲ್ಲೇ ನಾವು ಮಾಡ್ಕೊಂಡು ನಾವೇ ಗೊಬ್ಬರನ ತಯಾರು ಮಾಡ್ಕೊಂಡು ಮಾಡೋದ್ರ ಉದ್ದೇಶದಿಂದ ಎಷ್ಟೋ ಉಳಿತಾಯ ಆಗ್ಬೋದು. ಅವರು 4 ಲಕ್ಷ 5 ಲಕ್ಷ ಅಂದರೆ ಇವತ್ತೆಲ್ಲ ಒಂದು ಎಕರೆಗೆ ಹೆಚ್ಚು ಕಮ್ಮಿ ಅಂದರೆ ನಾವು 1 ಲಕ್ಷದೊಳಗೆ ಖರ್ಚು ಮಾಡ್ಕೊಂಡು ಬೆಳ್ಕೋಬೋದು, ಏನೂ ಇಲ್ಲ. ಮತ್ತು ಆದಷ್ಟು ಮಟ್ಟಿಗೆ ಕೊಟ್ಟಿಗೆ ಗೊಬ್ಬರ, ದನ ಗೊಬ್ಬರ ಜಾಸ್ತಿ ಕೊಟ್ಟಿಗೆ ಬೇಕು. ಈ ಬೆಳೆ ಬರಬೇಕು ಅಂತ ಹೇಳಿದ್ರೆ ಈಗ 10 ತಿಂಗಳ ಮೇಲೆ ನಾವು ಕಟಾವು ಮಾಡ್ಬೋದು. ಇದು ನೋಡಿ, ಇವತ್ತು ಮಾರ್ಕೆಟ್ ಕೊಟ್ಟರೆ, ಇವತ್ತಿನ ಮಾರ್ಕೆಟು ಅಂತ 5 ಲಕ್ಷ ಖರ್ಚು ಮಾಡ್ತೀವಿ. ಇವತ್ತು ಮಾರ್ಕೆಟ್ ನೋಡಿದ್ರೆ 5 ಲಕ್ಷ ಖರ್ಚು ಮಾಡ್ಕೊಂಡು ಮಾಡಿದ್ರು ಲಾಸೇ ಆಗಿರುತ್ತೆ ಶುಂಠಿ ಲಾಸೆ. ನಾವು ಸ್ವಲ್ಪ ನಾವು ಮಾಡೋ ಪ್ರಯತ್ನ ಮಾಡ್ತಂದ್ರೆ ಲಭ್ಯ. ಲಾಸ್ಟ್ ಟೈಮ್ ತಗೊಂಡ್ರೆ 10,000 8,000 ಹಿಂಗೆಲ್ಲ ಇತ್ತು. ಲಾಸ್ಟ್ ಟೈಮ್ ತಗೊಂಡು ಹೋಯ್ತಂದ್ರೆ ಒಳ್ಳೆ ಲಾಭ. ಈ ಟೈಮ್ನಲ್ಲಿ ಇವತ್ತು ಮಾರ್ಕೆಟ್ ನೋಡಿದ್ರೆ 2,000, ಲಾಸ್ಟ್ ಟೈಮ್ ನೋಡಿದ್ರೆ 8,000. ಅದೇ ನೀವೇ ಕಂಪೇರ್ ಮಾಡಿ ನೋಡಿ ಏನಾಗುತ್ತೆ ಅಂತ ಅಲ್ವಾ? ಅದರಿಂದ ಶುಂಠಿನಂದ್ರೆ ಹೊರಗಡೆ ಔಷಧಿ ತಗೊಂಡು ಅಂಗಡಿಯವ್ರ ಮಾತು ಕೇಳ್ಕೊಂಡು ನಾವು ಅದು ಇದು ಮಾಡೋಕೆ ಹೋಯ್ತು ಅಂದ್ರೆ ರೈತ ಯಾವುದೇ ಬೆಳೆ ಬೆಳೆದ್ರು ಲಾಸೆ. ನಮ್ಮ ಸ್ವಂತ ಬುದ್ಧಿಯಿಂದ ನಾವು ಇದರಿಂದ ಮಾಡ್ಕೊಳ್ತೀವಿ ಅಂದರೆ ಅದು ಯಾವಾಗಲೂ ಆದಾಯನೇ.
ಇಷ್ಟು.
ಶುಂಠಿ ಬೆಳೆಯಲು ಯಾವ ರೀತಿ ಭೂಮಿಯನ್ನು ಹದಗೊಳಿಸಬೇಕು ಮತ್ತು ಶುಂಠಿ ಬೆಳೆಗೆ ಎಷ್ಟು ನೀರು ಕೊಡಬೇಕು, ಯಾವ ರೀತಿ ಗೊಬ್ಬರ ಮತ್ತು ಜೀವಾಮೃತ ತಯಾರಿಸಿ ಶುಂಠಿ ಬೆಳೆಗೆ ಸಿಂಪಡಿಸಬೇಕು ಎಂದು ಶುಂಠಿ ಬೆಳೆಯ ಬಗ್ಗೆ ಪೂರ್ಣ ಮಾಹಿತಿ ನೀಡಿದ ಮಳ್ಳೂರು ನಾಯಕರಿಗೆ ನನ್ನ ಧನ್ಯವಾದಗಳನ್ನು ಹೇಳುತ್ತಾ, ನಿಮ್ಮಲ್ಲಿ ಯಾರಾದರೂ ಶುಂಠಿ ಬೆಳೆಯುವ ರೈತರು ಇದ್ದರೆ ಉತ್ತಮ ಬೆಳೆ ಪಡೆಯಲು ಈ ಕ್ರಮಗಳನ್ನು ಅನುಸರಿಸಿ ಒಳ್ಳೆ ಲಾಭ ಪಡೆಯಿರಿ.